ಜಯ ಜಯ ಜಯ.
ಓ ರೀ ರೀ ಏನು?
ತಕೋ ಸೀರೆ ಕತೆ.
ಸೀರೆ ಈಗ ಯಾಕೆ ತಂದ್ರಿ? ಅಂತಾರೆ ಒತ್ತರಿಂದ ಎಲ್ಲಿ ಹೋಗಿರಿ? ನೋಡಿ ನೋಡಿ ಸಾಕಾಯ್ತು, ಊಟಕ್ಕೂ ಬರ್ನಿಲ್ಲ.
ಸಿಟಿಲೂ ಕೆಲಸ ಇತ್ತು, ಹೋಗಿದೆ. ಹಂಗೆ ಒಂದು ಗೊಂಬೆ ಗುಡ್ಸಿರು ಸೀರೆಯ ನೋಡ್ಬಿಟ್ಟು ಭಾಳ ಇಷ್ಟ ಆಗೋಯ್ತು, ಅದಕ್ಕೆ ತಗೊಬಂದೆ.
ಏ ನೀವು ಸರಿ ಬಿಡಿ, ಸೀರೆ ಬೇರೆ ಈಗ ಏನು ಮಾಡಕ್ಕೆ ಬೇಕಾಗಿತ್ತು?
ಏಲೇ ಬುಂಡಮ್ಮವ್ರ ಮನೆ ಊಟ ಕೇಳಿಲ್ವಾ? ಅಲ್ಲಿ ಹೋದ್ರೆ ಉಟ್ಕೊಂಡು ಹೋಗುವೆ, ಮಡಿಕೋ ಚೆನ್ನಾಗದೆ.
ಹ್ಞೂ ಸರಿ ಆಯಿತು, ಅತ್ತೆಗೆಲ್ಲ?
ಏ ಅವ್ನಿಗೇನು ಮಾಡಕ್ಕೆ?
ಏ ಸರಿ ಬಿಡಿ, ನೀವೇ ಮತ್ತು ನನಗೆ ಯಾಕೆ ತಂದ್ರಿ ನೀವು? ಹಾಂ, ನನಗೆ ಯಾಕೆ ತಂದ್ರಿ ಮತ್ತು ನೀವು? ಅತ್ತೆಗೆ ತರ್ನಿಲ್ಲ ನನಗೂ ಬೇಡ.
ಏ ಅವ್ವ ಎಲ್ಲಿ ಹೋಗ್ಬೇಕಾಯ್ತು ಉಟ್ಕೊಂಡು? ಮನೇಲಿ ಆ ಪಾಟಿ ಸೀರೆ ಬಿದ್ದವೆ, ಉಟ್ಕೋತಾಳಂತೆ, ಉಟ್ಕೋ.
ಇಲ್ಲ ಕಣ್ರಿ, ನೀವು ಎಷ್ಟೇ ಹೇಳಿ ಹ್ಮ್, ನೀವು ಅತ್ತೆಗೆ ಸೀರೆ ತಂದು ಕೊಟ್ರೆ ಮಾತ್ರ ನಾನು ಉಟ್ಕೊಳ್ಳೋದು, ಇಲ್ಲ ನಾನು ಉಟ್ಕೊಳಕ್ಕಿಲ್ಲ. ನಮ್ಮನ್ನ ಬದ್ದದಲ್ಲೇ ಚೆನ್ನಾಗಿರುತ್ತವು, ಜಗತ್ತ ಮಾಡ್ಬೇಕು ಮಾಡ್ತಾಯಿದ್ದೀರಾ ನೀವು. ತಂದರೆ ಇಬ್ರಿಗೂ ತಗೊಬನ್ನಿ, ಇಲ್ಲಾಂದ್ರೆ ಬೇಡ. ಅದಕ್ಕೆ ಅತ್ತೆಗೆ ತರದ್ದಾನೆ ನನಗೆ ಮಾತ್ರ ತಂದ್ಬಿಟ್ರಿ ನೀವು, ಅವೆಲ್ಲ ಬೇಡ. ತರಾಗ ಅತ್ತೆಗೂ ತಗೊಬನ್ನಿ, ನಮಗೂ ತಗೊಬನ್ನಿ. ಏನು ಮನೇಲಿ ಇನ್ನೆಷ್ಟು ಜನ ಇದ್ದರು ಇರೋದು ಅತ್ತೆ, ನಾನು, ನೀವು. ನೀವು ಅತ್ತೆಗೆ ನನಗೆ ತಂದ್ಬಿಟ್ಟು ಅತ್ತೆಗೆ ತರಲಿಲ್ಲ ಅಂದಾಗ ಅವ್ರಿಗೆ ಬೇಜಾರಾಯ್ಕಿಲ್ವಾ? ಹಂಗೆ ನೀವು ಬುದ್ಧಿ ಕಲಿಯೋದು ನೀವು. ಹಾಂ, ಜಾಸ್ತಿ ಕೊಡ್ತತ್ತೀರಿಲ್ಲ ಒಂದು ಸೀರೆಗೆ, ಅದನ್ನೇ ಎರಡು ಎರಡು ತಗೊಬನ್ನಿ. ಹೊಸಸಿ ಕೊಟ್ಟೆಯ, ಕಮ್ಮಿ ಕಾಸು ಕೊಟ್ಬಿಟ್ಟೆಯ ಏನಂತೆ ಅದಕ್ಕೇನು? ಹಾಂ.
ಹ್ಮ್, ಸರಿ ಆಯಿತು, ಇನ್ನೊಂದ್ಸರಿ ತತ್ತೀನಿ, ಮಡಿಕೋಗು. ಗೊತ್ತಾಗ್ಲಿಲ್ಲ ನನಗೆ ಕತೆ. ಏ ಅವ್ವ ಏನು ಉಟ್ಕೊತಿದ್ಲ, ಆ ಪಾಟಿ ಸೀರೆ ಬಿದ್ದವೆ, ಅವನೇ ಉಟ್ಕೊಳ್ಳಿ ಅನ್ಕೊಂಡು ಇದು ಮಾಡಿದೆ. ಬಿಡು ಆಯಿತು, ನಿನ್ನ ಮನ್ಸನ್ ಖುಷಿ ಯಾಕೆ ಬೇಡ, ನಾನೇ ಇನ್ನೊಂದ್ಸತಿ ತಂದಾಗ ಅವನಿಗೂ ತಂದು ಕೊಡ್ತೀನಿ, ಸರಿಯಾ?
ಬೇಡ ಬೇಡ, ನಾನು ಉಟ್ಕೊಳಕ್ಕಿಲ್ಲ. ನಮ್ಮ ಅತ್ತೆಗೆ ತಗೊಬಂದ್ರೆ ಮಾತ್ರ ನಾನು ಸೀರೆ ಉಟ್ಕೊಳ್ಳೋದು. ಹ್ಮ್, ಬುಡಿ.
ಆಯಿತು ಕಣ ಪುಣ್ಯತ್ಕಿತಿ, ತರಕಾಯ್ತದೆ ನಿಮ್ಮ ಅತ್ತೆಗೂ. ಈಗ ನೋಡೋಗಿ ಉಟ್ಕೊಂಡು ಚೆನ್ನಾಗಿ ಕಾಣ್ತದೆ ಹೆಂಗೆ ಅಂತ.
ಪೆಟ್ಟಿಗೆಗೆ ಹಾಕಿ ಮಡಗ್ತೀನಿ, ಮುಳುಗ್ಬಿಡ್ತೀನಿ. ನಾಳೆಗೆ ಅತ್ತೆಗೆ ತಂದಮೇಲೆ ಉಟ್ಕೊಳ್ಳೋದು ನಾನು. ಬೇಡ ಕಣ್ರಿ, ಅವ್ರು ಇನ್ಯಾರು ತಂದು ಕೊಟ್ಟವ್ರು ಅತ್ತೆಗೆ, ನಾವು ನೋಡ್ಕೊಳ್ದಾನೆ ಅಚ್ಚುಕಟ್ಟಾಗಿ ಇನ್ಯಾರು ನೋಡೋರು ಹೇಳಿ. ಪಾಪ ಹಂಗೆಲ್ಲ ಒಲ್ಲರ್ತನ ಮಾಡಬಾರ್ದು, ಒಬ್ರಿಗೊಂಥರ ಒಬ್ರಿಗೊಂಥರ. ಆಮೇಲೆ ಎರ್ತಿ ಬಂದ್ಬಿಡು ಬಂದಮೇಲೆ ಬದಲಾದ ಬದಲಾದ ಅಂತ ನನ್ನ ಮೇಲೆ ದೂರಿಸ್ಬೇಡಿ ನೀವು. ನೀವು ಏನೇ ತಂದ್ರು ಅತ್ತೆಗೂ ತಗೊಬನ್ನಿ ಪಾಪ, ಅದಕ್ಕೆ ತರಬೇಡ್ದು. ಅವ್ರಿಗೂ ಆಸೆ ಇರ್ತದೆ ತಾನೇ, ಹುಟ್ಕೋಬೇಕು ತಿನ್ಬೇಕು ಉಣ್ಬೇಕು ಅಂತ. ಅವರೆಲ್ಲ ವಯಸ್ಸಾದವ್ರಿಗೆ ಮೋಸ ಮಾಡಬಾರ್ದು. ನಾಳೆ ದಿವ್ಸಕ್ಕೆ ನಮಗೂ ಮಕ್ಳಾಯ್ತವೆ. ಹಾಂ, ಅವರು ನಮಗೆ ಹಂಗೆ ಮೋಸ ಮಾಡಿದಾಗ ನಮ್ಗೆ ಹೆಂಗೆ ಬೇಜಾರಾಯ್ತದೆ ಹೇಳಿ, ಅದೇ ಥರ ಅವ್ರಿಗೂ ಬೇಜಾರಾಗೋದು ಕಣ್ರಿ. ಯಾವತ್ತೂ ನಾವು ಆ ಥರ ಬುದ್ಧಿ ಕಲಿಬೇಡ್ದು, ಅತ್ತೆ ಚೆನ್ನಾಗಿ ನೋಡ್ಕೊಳ್ಳೋದ.
ಜಯಲಕ್ಷ್ಮಿ, ನಿಜಕ್ಕೂ ಅವ್ವ ಅರ್ಥನೇ ಮಾಡ್ಕೊಳಕ್ಕಿಲ್ಲ ನಿನ್ನ. ನೋಡಿ ಎಷ್ಟು ಪ್ರೀತಿ ಮಾಡ್ಕೊಂಡಿದ್ದೀನಿ ನೀನು, ಅವ್ವನೇ ಒಂಥರ ಆಡ್ತಾಳೆ.
ಏನಿಲ್ಲಕ ಸುಮ್ಕಿರಿ, ಅತ್ತೆನೂ ಒಳ್ಳೇದಯ್ಯ. ಏನೋ ಹಂಗೆ ಆಡ್ತದೆ, ಅವ್ರಿಗೆ ಮಾತು ಕಟ್ಕೊಂಡು ಅಷ್ಟು ಬಿಟ್ರೆ ಅತ್ತೆನೂ ಪ್ರೀತಿಯಾಗಿ ನೋಡ್ಕೊತದೆ ನನ್ನ ಸುಮ್ಕಿರಿ. ಈಗ ಎಲ್ಲ ಕೆಲಸನೂ ಅಷ್ಟೋ ಇಷ್ಟೋ ಮಾಡ್ಕೊಡ್ತದೆ, ಏನು ಕಿರಿಕಿರಿ ಅನ್ನಕ್ಕಿಲ್ಲ ಮೊದಲು ಥರ. ಅವಕ ಸುಮ್ಕಿರಿ, ಚೆನ್ನಾಗದೆ ಕತೆ. ಏನೇ ಅಲ್ಲಿ ಒಬ್ರು ಕೆಟ್ಟವ್ರನ್ನ ಒಳ್ಳೇದಾಗ ಮಾಡ್ಬೋದು ಕಣ್ರಿ. ಹ್ಮ್, ನಮ್ಮಲ್ಲಿ ಇರ್ತದೆ ಅವೆಲ್ಲವ, ನೀವೇನು ತಲೆಗೆಡ್ಸ್ಕೊಬೇಡಿ ಬಿಡಿ, ಅತ್ತೆ ಚೆನ್ನಾಗಿ ನೋಡ್ಕೊತದೆ ನಮಗೆ.
ಆಯಿತು ಕಣವ, ನಿಮ್ಮ ಅತ್ಕೊಂದು ಸೀರೆ ತರ್ಬೇಕು ತಾನೇ, ತತ್ತೀನಿ ಈಗ ಹೋಗು. ಉಟ್ಕೊಳ್ದವ್ರೆ ಮಡ್ಗೋಗು ಪೆಟ್ಟಿಗೆಗೆ. ನಾಳೆಗೆ ಮೊದಲು ಎದ್ದೋಗಿ ಮೊದಲು ಆ ಕೆಲಸ ಮಾಡ್ತೀನಿ.
ನಾಳೆ ಕಲ್ಲ, ಇವತ್ತೇ ಹೋಗಿ ತಗೊಬಂದ್ಬಿಡೋಗಿ. ಹ್ಞೂ, ಅತ್ತೆಗೆಲ್ಲರೂ ಗೊತ್ತಾದಾಗ ಬೇಜಾರು ಮಾಡ್ಕೊಳಕ್ಕಿಲ್ವಾ?
ಆಯಿತು ಆಯಿತು, ತತ್ತೀನಿ ತತ್ತೀನಿ ಬಿಡು. ಹ್ಞೂ ತತ್ತೀನಿ. ಹೆಂಗೋ ಸದ್ಯಕ್ಕೆ ಏನು ಎಂತೋ ಗೊತ್ತಿಲ್ಲ ಗುರಿಲ್ಲ, ಆ, ನಮ್ಮ ಆವಾಸ ತತ್ತವೇನು ತಿರುಗಿ ನೋಡಿತಿಲ್ಲ, ಹೆಂಗೋ ಏನೋ ಅಂತ ಯತ್ನೆ ಆಗೋಗಿತ್ತು. ನಿಜಕ್ಕೂ ನೀನು ಎಷ್ಟೇ ಕಷ್ಟ ಬಂದ್ರು ನಿಭಾಯಿಸ್ಕೊ ಹೋಯ್ತಿ ಅನ್ನೋದು ನನಗೆ ಈಗ ಅರ್ಥ ಆಯ್ತದೆ. ಹೆಂಗೋ ಚೆನ್ನಾಗಿರು ನೀನು, ನೀನು ಖುಷಿ ಖುಷಿಯಾಗಿದ್ರೆ ನನಗೆ ಅಷ್ಟೇ ಸಾಕು. ಅವ್ವನು ಒಳ್ಳೆ ಒಳ್ಳೆಯ ಒಂಚೂರು ಕೋಪ ಅಷ್ಟೇ ಅವನಿಗೆ, ಒಂಚೂರು ಜಿಪುಣ ಬುದ್ಧಿ ಆಡ್ತಾಳೆ, ಅಷ್ಟು ಬಿಟ್ರೆ ಏನೂ ಇಲ್ಲ. ಅದಕ್ಕೆ ಹೇಳಿವಿ ನಾನು, ಅವಳು ಏನಾರು ಮಾಡಲಿ, ಏನಾದ್ರು ಉಣ್ಲಿ ತಿನ್ನಲಿ, ನೀನು ಅಡ್ಡಿ ಆಗಂಗಿಲ್ಲ ಅಂತ ಅಂದೀವಿ. ಏನಾರು ಆ ಥರ ಇದಾದಾಗ ನನ್ಗೆ ಹೇಳು ನೀನು, ಸರಿಯಾ?
ಅಯ್ಯೋ ಹಂಗೇನಿಲ್ಲ ಕದ್ ಬಿಡಿ, ಅತ್ತೆನೂ ಚೆನ್ನಾಗಿ ಮಾತಾಡ್ಸ್ತದೆ ಕತೆ. ಏನಿಲ್ಲ ಅದು.
ಅವ ಆ, ಅದೇ ಇವು ಬುಂಡಮ್ಮನ ಮನೆಗೆ ಊಟ್ಲು ಕೇಳಿದ್ರು, ಉಟ್ಕೊಂಡು ಹೋಗಕ್ಕೆ ಅಂದ್ಬಿಟ್ಟು ನೀವು ಸಿಟಿಗೆ ಹೋಗಿದ್ನಲ್ಲ, ಒಂದು ಸೀರೆ ತಗೊಬಂದೆ. ಅದಕ್ಕೆ ಅತ್ತೆಗೆ ತರ್ದೆ ನನಗೆ ತಂದಿದ್ದಿಲ್ಲ ಅನ್ಕೊಂಡು ಜಗಳ ಮಾಡ್ತಾವಳಿ ಸೊಸೆ.
ಅಯ್ಯೋ ನನಗೆ ಯಾವ ಸೀರೆ ಅವ ಇರವೆ ಸಾಕು ಕತೆ, ಉಟ್ಕೊ ನೀನು. ಬೇಡಕತ್ ನನಗೆ ಸೀರೆ ಏನು ಮಾಡಿ ಏನು ಹಬ್ಬಿಲ್ಲ ಉಣ್ಮಿಲ್ಲ, ನೀನಾರು ಹೊಸ್ದಾಗಿ ಮದುವೆ ಆಗಿದೆ ಸೋಕಿ ಮಾಡ್ತೀಯ, ಇರ್ಲಿ ಉಟ್ಕೊ ನೀನು, ಏನು ಪರವಾಗಿಲ್ಲ ನಾನು ತರ್ನಿಲ್ಲ ಅಂತ ನಾನೇನು ಇದು ಮಾಡ್ತಿದ್ನಾ? ಬೇಡಕತೆ ಉಟ್ಕೊ, ಉಟ್ಕೊಳ್ಳೋ ಉಟ್ಕೊಳ್ಳೋ ವಯಸ್ಸು ನಿಂದು, ನೀನು ಚೆನ್ನಾಗಿರವ, ನನಗೆ ಮಾಡಿಲ್ಲ ಅಂತ ನಾನು ಅನ್ನಕ್ಕಿಲ್ಲ ಕತೆ. ಹಂಗೆ ಆದದತ್ತೆ ಒಂದು ಮನೆ ಅಂದಮೇಲೆ ಒಂದೇ ಥರ ಇರಬೇಕು. ನೀವು ಎಷ್ಟೇ ಹೇಳಿ ನೀವು ತಂದು ತಾವು ತರಗಂಟ ನೀವು ಉಟ್ಕೊಳ್ಳೋ ಗಂಟ ನಾನು ಈ ಸೀರೆನೇ ಮುಟ್ಟಕ್ಕಿಲ್ಲ. ತರಲಿ ಬಿಡಿ ನಿಮ್ಗೂ ಒಂದ. ಆಯ್ತು ಕಲ ಮಗ, ಯಾವ್ದೋ ಒಂದು ತಗೋಬಲ ತಗೆ ಒಪ್ಪಳ್ಳಲ್ಲ. ಹ್ಞೂ ಸರಿ ಆಯಿತು, ಹೋಗವ ಹೋಗು, ಉಟ್ಕೊಬರಂಗೆ ನೋಡ್ತೀವಿ ಅನ್ಕೊಂಡಿಯೇ. ಹ್ಞೂ ಬಿಡಿ, ನಿಮ್ಗೆ ತಂದ್ಮೇಲೆ ಉಟ್ಕೊತೀನಿ.
ಅಯ್ಯೋ ಉನ್ ತರ್ದಾನೆ ಇದ್ದಾನೆ, ಹೋಗಿ ಉಟ್ಕೋಗು.
ಬೇಡ, ನೀವು ತಂದಾದ್ಮೇಲೆ ಉಟ್ಕೊಳ್ಳೋದು ನಾನು.
ಸರಿ ಬಿಡವ, ಆಯಿತು ಹಂಗೆ ಮಾಡಿವಂತೆ. ನೋಡವ ನೋಡಿ ಹೆಂಗೆ ಬುದ್ಧಿ ಕಲ್ತಿದ್ದಾಳು.
ಅಯ್ಯೋ ಎಷ್ಟೇ ಆದ್ರೂ ನನ್ನ ತಮ್ಮನ ಮಗಳಲ್ವಲ್ಲ, ಅತ್ತೆ ಅಂದ್ರೆ ಆಸೆ ಬೇಕಿಲ್ವಾ?
ನೀನು ಸರಿ ಬಿಡವ, ಅವತ್ತಾನೆ ಬೈತಿದ್ದಲ್ಲವ ಎಲ್ಲಿ ಎಲ್ಲೋ ಮದುವೆ ಮಾಡ್ಕೊಬಂದು, ಯಾಕಾರ ಮದುವೆ ಮಾಡ್ಕೊಬಂದು ಅಂತ. ಈಗ ನೋಡ್ರಿ ಹಿಂಗಂತ ಇದೆಯಾ?
ಓ ಅಂತೀನಿ ನಾನು, ಅಂತೀನಿ ಕಲ ಕೋಪತ್ತಿತ್ತು ಅದ್ಕಂಗೆ ಅಂದೆ. ಅವರು ಅದು ಅಲ್ಲಿ ನಂಗೆ ಗುಸ್ಬಿಟ್ಲಲ್ಲ ಅವ್ರ ಅಜ್ಜಿ ಅಂದ್ಬಿಟ್ಟು ಪಾಪ ಇವು ಎಣ್ಣೆ ಮಾಡಕ್ಕೆ ಬಂದಿದ್ದು ನನ್ನ ತಮ್ಮನ ಮಗಳು ನನ್ನ ತಮ್ಮನಂಗೆ ಕಲ, ಇವು ನನಗೆ ಇವು ಇವಳು ಮಾತು ಕೇಳಿದ್ರೆ ನನ್ನ ತಮ್ಮನ ಮಾತು ಕೇಳ್ದಂಗೆ ಆಯ್ತದ ನನಗೆ. ನನ್ನ ತಮ್ಮನೇ ನನ್ನ ಜೊತೆಲಿದ್ದೆ ನೀನು ಅನ್ಸ್ತದೆ. ಅಯ್ಯೋ ಎಣ್ಗೆ ಯಾಕೆ ಬೇಜಾರು ಮಾಡೋದು ನಾನು? ಅದಕ್ಕೆ ನೀನು ಹೇಳಿದ್ಯಲ್ಲಪ್ಪ ನಾನು ಎರ್ತಿ ಏನಾರು ಮಾಡಲಿ ಅಡುಗೆ ಪಡ್ಗೆ ನೀನು ಏನು ತಲೆ ಹಾಕ್ಬೇಡ ಅಂತ. ಅವಳಾಗ ಅವಳು ಏನಾರು ಕೊಟ್ಟರೆ ತಾತ ಕುಯ್ಕೋ ತರಕಾರಿ ಗಿರ್ಕಾರಿ ಕುಯ್ಕೊಡಿ ಅಂದ್ರೆ ಕುಯ್ಕೊಡ್ತೀನಿ, ಇಲ್ಲ ಟ್ಯಾಪ್ ಕೂತೀನಿ ಕಣಪ್ಪ. ಯಾಕೆ ಬೇಕು ನನಗೆ ನಿನ್ನ ಕೈಲಿ ಬಯಸ್ಕೊಳ್ಳಂತಾನೆ ಬರ.
ಅವ ನಾನೇ ಬೊಯ್ಯನೆ ಈಗ ಹೆಂಗಿದ್ರೆ ಅತ್ತ ಸೊಸರ ಗಿತ್ಕೊ ಹೋಗ್ರವ, ನನಗೂ ನೆಮ್ಮದಿ ಕತೆ. ಈಗ ಏನೇ ಅಲ್ಲಿ ಗಂಡಸ್ಗೆ ಮನೇಲಿ ನೆಮ್ಮದಿಯಾಗಿದ್ಬಿಟ್ರೆ ಹೊರ್ಗಡೆ ದುಡಿಯೋಗ ನೆಮ್ಮದಿ ಸಿಗ್ತದೆ. ಮನೇಲೆ ಕಾಯಂಪಿಯ ಅಂದಾಗ ಹೊರ್ಗಡೆ ಹೋಗಿ ದುಡಿಯೋಕ್ಕೂ ನೆಮ್ಮದಿ ಇರಕ್ಕಿಲ್ಲ ಕಣವ, ಅತ್ಕಂಗಂತೆ ಅಷ್ಟೇ. ಹೆಂಗೋ ನೀವಿಬ್ಬರು ಹೊಂದಾಣಿಕೆ ಮಾಡ್ಕೊಂಡು ಹೋಯ್ತೀನಿ ಅಂದ್ರೆ ನಂಗೆ ಇನ್ನೇನು ಇನ್ನೂ ಖುಷಿ ಇರ್ತಾನೆ. ಚೆನ್ನಾಗಿರು, ನಿಂಗೂ ತಂದು ಕೊಡ್ತೀನಿ ಸೀರೆಯ, ಇಲ್ಲ ನಿನ್ನ ಸೊಸೆ ಒಪ್ಪಳ, ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ ಅವಳು. ಅವಳಿಗೂ ತರ್ತೀನಿ, ನಿನ್ಗೊಂದು ಸೀರೆ ತಂದು ಕೊಟ್ಬಿಡ್ತೀನಿ ಕಣವ.
ಅಯ್ಯೋ ನನಗೆ ಏನು ಮಾಡಕ್ಕೆ ಅವಳು ಆಡ್ತಾಳೆ ತಾಡುವೆ ಒಲ ಬೆಡಕತ್ತೆ, ಏನು ಹಬ್ಬಿಲ್ಲ ಉಣ್ಮಿಲ್ಲ. ನಂದೊಂದು ಹೊಸ ಸೀರೆ ಅದೇ ಮಗ, ಅದನ್ನೇ ಕೊಡ್ತೀನಿ ಕವರ್ಗೆ ಹಾಕಂತ ತಗೊಬಂದ್ಬಿಡು. ಸುಮ್ಮನೆ ಏನು ಮಾಡಕ್ಕೆ ಏನು ಒಟ್ಕಾಗ್ತೋ ಬಟ್ಕಾಗ್ತೋ ಅಂತ ಯಾವ್ದಕ್ಕೂ ಪ್ರಯೋಜನ. ಅದೇ ಹೊಸಿ ದುಡ್ಡು ಕಾಸು ಜೋಡಿಸ್ಕೊಂಡು ಒಂಚೂರು ಚಿನ್ನೋ ಚಿಗುರು ಮಾಡಿಸ್ಕೊಂಡ್ರೆ ಆಯ್ತದೆ. ಏ ಬಟ್ಗಾಗ್ತೋ ಒಟ್ಕಾಗ್ತೋ ಅಂತ ಬೇಡಕನಪ್ಪ, ಅದು ಯಾವ್ದಕ್ಕೂ ಪ್ರಯೋಜನ ಬರೋಕಿಲ್ಲ. ಒಂದು ಹೊಸ ಸೀರೆ ಅದೇ ಅನ್ನ ಒಂದು ಕವರ್ಗೆ ಹಾಕೊಡ್ತೀನಿ, ತಗೊಂಬಂದು ಕೊಟ್ಟು ಮುಂದ್ಗಡೆ.
ಅಯ್ಯೋ ಬಿಡವ, ಅದ್ಯಾಕೆ ಒಂದು ಸೀರೆಯಿಂದ ಏನೂ ಹಾಕಿಲ್ಲ ಬಿಡು, ತಂದು ಕೊಟ್ಟನು ಹೊಸ ಸೀರೆನೆಯ. ಅದಕ್ಕೆ ನಾನು ನಿನ್ನ ತರಬೇಡ್ದು ಅಂತ ಐತಿತ್ತಿಲ್ಲ ಕಣವ, ಈ ಸೀರೆಗಳು ಬೇಕಾದಷ್ಟು ಅವಲ್ಲ ಅನ್ಕೊಂಡು ಸುಮ್ಮನಾಗಿದೆ ಅಷ್ಟೇ ಬಿಡು. ಒಂದು ಹೊಸ ಸೀರೆನೇ ತಂದು ಕೊಟ್ಟನು, ನನಗೆ ಮನ್ಸು ಸಮಾಧಾನ ಆಗ್ಬಿಡ್ದ. ನಿಂತವಿರೋ ಸೀರೆ ಇಸ್ಕೊಂಡು ಹೋಗ್ಬಿಟ್ಟು ಕವರ್ಗೆ ಹಾಕೊಂಡು ತಂದು ಕೊಟ್ಬಿಟ್ರದು ಹೊಸ ಸೀರೆ ಅದ, ನನಗೂ ಮನ್ಸು ಒಪ್ಪಕ್ಕಿಲ್ಲ ಕತೆ. ಇರು ತಗೊಬತ್ತೀನಂತೆ ಒಂದ.
ಆಯಿತು ಕಣಪ್ಪ, ನೀನು ಕೇಳಕ್ಕಿಲ್ಲ ಹೇಳಿದ ಮತ್ತೆ ಅವಳು ಕೇಳಕ್ಕಿಲ್ಲ, ಹೆಂಗೋ ಮಾಡ್ರಲ್ಲ ನಿಮ್ಮ ತಿಳ್ದಂಗೆ. ಅದೇನೋ ಬುಂಡಮ್ಮನ ಮನೇಲಿ ಕರೆದಿದ್ರ ಉಟ್ಲಿಕ್ಕೆ ಅಂತಿದ್ದಲ್ಲ, ಓದಿರ?
ಹ್ಞೂ ನಾಳೆಗೆ ಭಾನುವಾರ ಅಲ್ವಾ, ಹೋಗ್ಬಿಟ್ಟು ಬಂದ್ಬಿಡೋದ ಅಂತ. ನಾಳೆಗೆ ಹೋಗಿ ನಾಡ್ದು ಎದ್ದು ಬಂದ್ಬಿಡ್ತೀವಿ. ಹೆಂಗೂ ಇವರು ಕಳ್ಸಕ್ಕಿಲ್ಲ, ಇವರು ಓರ್ವೆ ಇದು ಬಂದ್ಬಿಡ್ತೀವಿ. ಬವ್ವ ನೀನುವೇ ಹೋಗದ?
ಅಯ್ಯೋ ಇಲ್ಲಿ ಮನೆ ಇರೋದು ಬೇಡವಾ, ಎಲ್ಲ ಹೋಗಿ ಕೂತ್ಕೊಂಡ್ರ ಅಲ್ಲಿ. ಇಲ್ಲ ಕಣ ಹೋಗು, ಹೋಗ್ಬಿಟ್ಟು ಬರೋಗು. ಅವ ಮರು ಅಷ್ಟು ಪ್ರೀತಿನ ಕರೆದವ್ರೆ ಬುಂಡಮ್ಮರು, ಇನ್ನು ಬರ್ನಿಲ್ಲ ಅಂದ್ರೆ ಏನಾರು ಅನ್ಕತ್ತಾರೆ ಕಣಪ್ಪ, ಹೋಗ್ಬಿಟ್ಟು ಬಾ. ಅಯ್ಯೋ ಅವತ್ತಿನ ಕಾಲದಿಂದನೂ ಅವರು ಬಾರ್ ಮನೆ ಜನವೇ ಅಷ್ಟು ಕಾಲ ಭಾಳ ಒಳ್ಳೆ ಜನ. ಅವ ಅಮ್ಮಿತ್ತಲ್ಲ ಅವ್ರ ಅತ್ತೆ, ಅವ ಅವಳು ಅಷ್ಟೇ ಭಾಳ ಒಳ್ಳೆ ಮನೆ ಹೆಂಗಸು ಮಾತ್ರ. ಅಯ್ಯೋ ನಾವೆಲ್ಲ ಆಟ ಆಡಕ್ಕೆ ಹೋಗೋವ್ರ ಮನೆ ತಕ್ಕೆ ಉಸಿ ಆಟ ಆಡಕ್ಕೆ ಹೋಗ್ತಿದ್ವಾ.
ಎಲ್ಲರನ್ನೂ ಕರ್ದು ರೊಟ್ಟಿ ಬೆಣ್ಣೆ ಅದು ಇದು ಅಂತ ಕೊಡೋಳು. ರೊಟ್ಟಿ ಹಾಕ್ಬಿಟ್ರೆ ಐವತ್ತು ತಗೋ ನೂರು ತಗೋ ರೊಟ್ಟಿಗಳ ಅಷ್ಟು ತಟ್ಟಿಸ್ತಿದ್ದವು ಅಮ್ಮ. ಹೋಗೋರು ಬರೋರ್ಗೆಲ್ಲವ ಒಂದೊಂದು ರಾಗಿ ರೊಟ್ಟಿ ಅದ್ರ ಮೇಲೆ ಇಷ್ಟು ಗಾತ್ರ ಬೆಣ್ಣೆ ಹಾಕಿ ಹಾಕಿ ಕೊಡೋದೇ ಎಲ್ಲ ತಿನ್ನೋರು. ಅಯ್ಯೋ ಹಂಗೆ ದಾನ ಧರ್ಮ ಮಾಡಿರೋ ಮನೆ ಕಣಪ್ಪ, ಹೆಂಗೋ ನೆಮ್ಮದಿಯಾಗಿ ಬಾಳ್ತಾವ್ರೆ, ಹೆಂಗೋ ಚೆನ್ನಾಗಿರಲಿ. ಹ್ಞೂ ಹೋಗ್ಬಿಟ್ಟು ಬರೋಗಿ. ಅವರು ನಮ್ಮ ದೊಡ್ಡಸ್ಗೆ ಕರ್ದಾರಪ್ಪ, ಅವರು ಅವ್ರು ಬರೀ ಅವ್ರ ಬಾಗ್ಲು ಹೊಡ್ಕೊಳಕ್ಕಾಗದು ನಾವು ಏನೋ ಒಂದು ಪ್ರೀತಿ ವಿಶ್ವಾಸ ಕರೀತಾರೆ. ಹೋಗ್ಬಿಟ್ಟು ಬಾಲ ಮಗ, ಕರ್ಕೊಂಡು ಹೋಗು ಅವಳು, ಹೋಗ್ಬಿಟ್ಟು ಬನ್ನಿ.
ಸರಿ ಕಣವ ಆಯಿತು, ಹೋಗ್ಬಿಟ್ಟು ಬರ್ತೀವಿ ಮತ್ತೆ. ಮೊದಲು ಹೋಗಿ ನಿಂಗೆ ಸೀರೆ ತಂದ್ಬಿಡ್ತೀನಿ, ನಾಳೆಗೆ ಎದ್ದೆಷ್ಟು ಹೊತ್ತಿಗೆ ಹೋಯ್ತೀವಿ.
ಓ ಹೇಳಿದ್ರು ಕೇಳಕ್ಕೆ ಬಲ್ಲ, ಇನ್ನೇನು ಮಾಡೋಣ, ಹೋಗಿ ತಗೊಬರೋಗು ಆಯಿತು.
ಸರಿ ಆಯಿತು, ಹ್ಞೂ ತಗೊಬಂದ್ಬಿಡ್ತೀನಿ ತಾಡು ಮತ್ತೆ.
ಇನ್ನೇನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ನನ್ನ ತಮ್ಮನ ಮಗಳನ್ನ, ಅಯ್ಯೋ ನಿಜಕ್ಕೂ ನನ್ನ ತಮ್ಮನಂಗೆ ಅವನಂಗೆ ಅಕ್ಕ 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 ಅಂತ ನನ್ನ ಹೊಸಿ ಆಸೆ ಮಾಡ್ತಿದ್ದಿಲ್ಲ. ಕಣ್ಣು ಕೇಳ್ರೆ ಕಣ್ಣೇ ಕಿತ್ಕೊಡೋನು ಅಂತ ಆಸೆ ಮಾಡೋಂಥ ನನ್ನ ತಮ್ಮ. ಅಯ್ಯೋ ಚಿಕ್ಕ ವಯಸ್ಸಿಗೆ ಮದುವೆ ಒಂದು ಆರು ತಿಂಗಳು ವರ್ಷಕ್ಕೆ ಇವ್ರ ಒಂದು ಮದುವೆ ಮಾಡ್ಕೊ ಬಂದಮೇಲೆ ಅದೇನೋ ಅದೇನಂತ ಹೇಳೋದಪ್ಪ, ಇದಕ್ಕಿದ್ದಂಗೆ ಸತ್ತೋದ, ಹೊಟ್ಟೆ ಉರಿತದೆ. ಇದಂತೂ ನನ್ನ ತಮ್ಮನ್ನೇ ಹೊತ್ಕೊ ಬಂದಾಳೆ ನನ್ನ ತಮ್ಮನ ಮಗಳು. ಮಾತು ಗುಣ ಎಲ್ಲ ಅವ್ರ ಅವನಂಗಲ್ಲ ನನ್ನ ತಮ್ಮನಂಗೆ ಹೊಸಿ ಆಸೆ ಮಾಡೋದು ನನ್ನ ಅತ್ತೆ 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 ಅಂತ ನಿನ್ ಗುಟ್ಲೆ ಸುತ್ತುತ್ತದೆ. ಅಯ್ಯೋ ಏನು ಬುಡಿ ಅತ್ತಾಗೆ ನಾನು ಹಂಗೆ ಹಿಂಗೆ ಅಂತ ಹೊಸಿ ಬಿಗಿಯಾಗಿ ಇರ್ಸ್ಕೊಳ್ಳೋದು ಸೊಸೆ ಅಂತ ನೋಡಿದೆ, ಏನು ಮಗಿನಂಗೆ ಇನ್ ಗುಡ್ಲೆ ಸುತ್ತದ ನೀ ಏನು ಬಿಗಿಯಾಗಿ ಇರ್ಸ್ಕೊಂಡಿರಿ? ಅದಕ್ಕೆ ಏನೋ ಹುಡ್ಗಿ ಏನು ಏನು ಬೇಕು ಮಾಡ್ಕೊಂಡು ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರ್ಲಿ ಬಿಡಿ, ಏನು ಬೇರೆಯವರ ನನ್ನ ತಮ್ಮನ ಮಗಳು ಚೆನ್ನಾಗಿ ನೋಡ್ಕೊತೀನಿ. ಸರಿ ಕಣ್ರಪ್ಪ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.